ಹನ್ನೊಂದನೇ ಅಧ್ಯಾಯ. ಪರದೇವತೆಯ ಹುಂಕಾರದಿಂದ ಧೂಮ್ರಲೋಚನನನ್ನು ಬೂದಿಯಾದದ್ದು. ಮುಂದಲೆಯನ್ನು ಹಿಡಿದು ಮುಂದಲೆಯ ಕೂದಲುಗಳನ್ನು ಹಿಡಿದು ಎಳೆದು ಒಯ್ಯುವನೆಂದು ಬಂದ ಆ ಧೂಮ್ರಲೋಚನನು ಆ ಆ ದಿವಸ ಪರದೇವತೆಯ ಹುಂಕಾರದಿಂದ ಸುಟ್ಟು ಭಸ್ಮವಾದನು. ಮುಂದಾಗಲಿರುವ ಧೂಮ್ರಲೋಚನನ ದುರವಸ್ಥೆಯನ್ನು ಕವಿಯು ಸೂಚನೆಯಲ್ಲಿಯೇ ಹೇಳಿದ್ದಾನೆ. ದೂತನು ಹೋಗಿ ಶುಂಭನ ಚರಣಕ್ಕೆ ಬಾಗಿ ನಮಸ್ಕರಿಸಿ ಹೀಗೆ ಹೇಳಿದನು. ಮಾತು ಬಹಳ ನಗುವಾಗಿರುವುದು. ನೀನು ಹೋಗಿ ಯುದ್ಧ ಮಾಡಿ ಜಯಿಸಿದರೆ ಆಗ ಬರಲಿಕ್ಕೆ ಒಪ್ಪುವಳು, ಇಲ್ಲದಿದ್ದರೆ ನಡೆಯಲಿಕ್ಕಿಲ್ಲವಂತೆ. ಈ ಮಾತು ಹೇಗಿರುವುದು ನೀನು ನೋಡು ಎಂದು ರಾಕ್ಷಸನಿಗೆ ಶುಂಭನು ಕೈ ಮುಗಿದನು. ಅನೇಕ ಬಗೆಯಿಂದ ಬುದ್ಧಿ ಹೇಳಿದನು. ನನ್ನ ಮಾತನ್ನು ಕೇಳದಾದಳು. ಎಲ್ಲವನ್ನೂ ಕೂಡಿಕೊಂಡು ಯುದ್ಧಕ್ಕೆ ಬಾ ಎಂದು ಹೇಳಿದಳು. ಅವಳ ಧೈರ್ಯ ಹೇಳಲಿಕ್ಕೆ ಅಸಾಧ್ಯವಾಗಿದೆ. ಕೇಳಿದೆಯೇನಯ್ಯ ಶುಂಭರಾಜ, ವೇಳೆಗಳೆಯದೆ ಅವಳನ್ನು ಹಿಡಿದು ತರುವ ಆಲೋಚನೆಯನ್ನು ಮಾಡು. ದೂತನಾದ ಸುಗ್ರೀವನ ಮಾತು ಕೇಳಿ ಶುಂಭನು ಬಹಳ ಕೋಪ ತಾಳಿದನು. ಯುದ್ಧಕ್ಕೆ ಬರಬೇಕೆಂಬ ಮಾತು ಕೇಳಿದಿರಾ ಎಲೆ ಧೂಮ್ರಲೋಚನನೇ, ನೀನು ನಿನ್ನ ಸೈನ್ಯ ಸಹಿತವಾಗಿ ಪ್ರಯಾಣವನ್ನು ಬೆಳೆಯಿಸು, ಹೊರಡಲು ಸಿದ್ಧನಾಗು. ಆ ಬಾಲೆಯ ಮುಂದಲೆಯನ್ನು ಹಿಡಿದು ಎಳೆದುಕೊಂಡು ಬಾ, ಏಳು ಎಂದು ನುಡಿದನು. ಸಕಲ ದೇವತೆಗಳನ್ನು ಗೆದ್ದು ಎಲ್ಲ ಲೋಕಗಳಿಗೆ ಒಬ್ಬನೇ ಒಡೆಯನಾದ ನನ್ನೊಡನೆ ಅಹಂಕಾರದಿಂದ ಯುದ್ಧ ಯುದ್ಧ ಮಾಡುವೆನೆಂಬ ಒಬ್ಬ ಸ್ತ್ರೀಯಳ ತಿರಸ್ಕಾರದ ನುಡಿಗೆ ನಮ್ಮ ಪರಾಕ್ರಮವು ಹಾಸ್ಯಾಸ್ಪದವಾಗಿ ತೋರುವುದು. ಸರ್ವಕ್ಕೂ ಒಡೆಯನಾದ ಈ ಶುಂಭರಾಜನ ಮಾತನ್ನು ಗೌರವದ ಮಾತಿನ ಬೆಲೆಯನ್ನು ಕಳೆದಳು. ಧೂಮ್ರಲೋಚನನು ಹತ್ತು ಖರ್ವ ಅಂದರೆ ಸಾವಿರ ಕೋಟಿ ಜನ ರಾಜರಿಂದೊಡಗೂಡಿಕೊಂಡು ನಡೆದನು. ನಿತ್ಯ ವಸ್ತುವೆನಿಸಿದ ಶ್ರೀದೇವಿಯನ್ನು ಹಿಮಾಚಲದಲ್ಲಿ ನೋಡಿ ರಥ ಸಹಿತ ಶ್ರೀದೇವಿಯ ಹತ್ತಿರ ಇಳಿದನು ಮತ್ತು ನಾನು ಧೂಮ್ರಲೋಚನನು, ನನ್ನ ಸೈನ್ಯ ಸಹಿತವಾಗಿ ಬಂದೆನು ಎಂದು ಶ್ರೀದೇವಿಯ ಸಂಗಡ ಬಲಾತ್ಕಾರದಿಂದ ದರ್ಪದಿಂದ ಮಾತನಾಡಿದನು ಕೇಳೆಂದನು. ನೀನು ಬಂದರೆ ಒಳ್ಳೆಯದಾಗುವುದು, ಬಾರದಿದ್ದರೆ ನಿಂದ ಮುಂದೆಲೆಯನ್ನು ಹಿಡಿದು ಎಳೆದು ತೆಗೆದುಕೊಂಡು ಬಾ ಎಂದು ಬಾ ಹೋಗು ಎಂದು ಶುಂಭನ ಆಜ್ಞೆಯಾಗಿರುವುದು ಎನ್ನಲು ಶ್ರೀ ಪರದೇವಿಯು ಆ ದಿವಸ ಹುಂಕರಿಸಲು ಧೂಮ್ರಲೋಚನ ಅಂದು ಸುಟ್ಟು ಭಸ್ಮವಾದನು. ಪರಬ್ರಹ್ಮದ ಶ್ರೀದೇವಿಯ ಭಯಂಕರ ಕೋಪವನ್ನು ಇಂದು ಏನು ಹೇಳುವುದಿದೆ? ಶ್ರೀದೇವಿಯು ಧೂಮ್ರಾಕ್ಷನನ್ನು ಸುಡಲು ಅವನ ವಿಶೇಷ ಸೈನ್ಯವು ಸಿಟ್ಟಿನಿಂದ ಕಿಡಿಕಿಡಿಯಾಗಿ ಇವಳನ್ನು ಕಡಿ ಹೊಡೆ ಎನ್ನುತ್ತ ಎಂಟು ದಿಕ್ಕುಗಳಲ್ಲಿ ರಾಕ್ಷಸರ ಸೈನ್ಯವು ಮುತ್ತಿಗೆ ಹಾಕಿತು. ಇವಳನ್ನು ಬಿಡಬೇಡಿರಿ, ಚತುರತನದಿಂದ ಹಿಡಿದು ಶುಂಭರಾಜನ ಹತ್ತಿರ ಒಯ್ದರೆ ಆತನು ಕೊಲ್ಲಲಿ ಅಥವಾ ಉಳುಹಲಿ ಎಂದು ಈ ಆ ವೀರರ ಸಮೂಹವು ಕೂಗಿತು. ಮುಕ್ತಿಯೂ ಹೌದು, ಯೋಗ್ಯವಾದದ್ದು ಎನ್ನುತ್ತ ಸಮರಸ ಸಾಹಸಿಗಳು ಬಲೆಗಳನ್ನು ಬೀಸಿದರು. ಇದು ವಿಹಿತವಾದುದೆಂದು ಎನ್ನುತ್ತ ಹರಿಬಲೆಗಳನ್ನು ಹಾರಿಸಿದರು. ಮಹಾ ಉರುಳು ಹಗ್ಗದಿಂದ ಶ್ರೀದೇವಿಯನ್ನು ಬಹಳ ಪ್ರಕಾರದಿಂದ ಮುತ್ತಿಗೆ ಹಾಕಿ ಹಿಡಿ ಹಿಡಿ ಇವಳು ಬಹಳ ಅಹಂಕಾರವುಳ್ಳವಳು ಎನ್ನುತ್ತ ರಾಕ್ಷಸರ ಸೈನ್ಯವು ಭಯಂಕರವಾಗಿ ಕೂಗಿತು. ಶ್ರೀದೇವಿಯ ಬಿಲ್ಲನ್ನು ಏರಿಸಿದಳು. ರಾಕ್ಷಸರ ಪ್ರಾಣಗಳನ್ನು ಕಕ್ಕಿಸಿದಳು. ಗಾಳಿಯಲ್ಲಿ ಉರುಳುವಂತೆ ಹದನವಾದ ಬಾಣಗಳನ್ನು ತೋರಿದಳು. ಕುದುರೆ ಆನೆಗಳ ತಲೆಗಳು ಹಾರಿದವು. ಸೋತಿರುತ್ತಿರುವ ರಕ್ತದಿಂದ ಸೂರ್ಯನ ಮನೋಹರವಾದ ಕಿರಣಗಳು ಅಡಗಿ ಕತ್ತಲೆಯು ಕವಿಯಿತು ಎಂದನು. ಇವಳು ಬಲಶಾಲಿಯು, ಈಗ ಇವಳನ್ನು ಕಟ್ಟುವುದು ಯೋಗ್ಯವು. ಇವಳನ್ನು ಕೆರಗೆ ಕೆರಳಿಸಿದರೆ ನಮ್ಮ ಸೈನ್ಯವನ್ನು ನಾಶ ಮಾಡುವಳು. ಆ ಯೋಚನೆಯನ್ನು ಬಿಟ್ಟು ಬಿಡಿರಿ ಎನ್ನುತ್ತಾ ಇವಳನ್ನು ಕಟ್ಟಿಹಾಕಿರಿ ಎಂದೆನ್ನುತ್ತಾ ದೊಡ್ಡ ಸೈನ್ಯವು ಗುಂಪುಗೂಡಿ ಕೂಗಿ ಕಾಳರಾತ್ರಿಯ ಹಾಗೆ ಮುತ್ತಿಗೆ ಹಾಕಿತು. ಶ್ರೀದೇವಿಯ ಮೇಲೆ ವಸ್ತ್ರದ ಸುರಿಮಳೆಯನ್ನು ಸುರಿಸಿದರು. ಅದನ್ನು ಏನು ಹೇಳಲಿ? ಬಾಣ, ಶೂಲ, ಒನಕೆ, ಖಡ್ಗ, ಮೂರು ಏಣುಗಳುಳ್ಳ ಆಯುಧ, ಬರ್ಚಿ, ಕೊಡ್ಲಿ, ಕಕ್ಕಡೆ, ಒಂದು ಬಗೆಯ ಕಠಾರಿ, ಈಟೆ, ಶಲ್ಯ, ಚೂರಿ, ಸಣ್ಣಬಿಲ್ಲು, ಪರೈ ಪರಿಘ, ಬತ್ತಳಿಕೆ, ಚಕ್ರ, ಗದೆಗಳನ್ನು ಸುರಿಸಿದರು. ಆ ಕ್ಷಣದಲ್ಲಿ ಸರ್ವಶಸ್ತ್ರಗಳನ್ನು ಕಡಿದಳು. ತನ್ನನ್ನು ಹಿಡಿಯ ಬಂದ ಸಮರ್ಥ ರಾಕ್ಷಸರನ್ನು ಚುಚ್ಚಿದಳು, ಖಡ್ಗದಿಂದ ಹೊಡೆದಳು. ಡಾಲುಗಳನ್ನು ಧರಿಸಿದವರು ಹಿಂದಿರುಗಿದರು. ಕುದುರೆಗಳು ಆನೆಗಳು ಬಿದ್ದವು, ನಾಶವಾದವು. ಧೂಮ್ರಾಕ್ಷನ ದೊಡ್ಡ ಸೈನ್ಯವನ್ನು ಪುಡಿಪುಡಿಯನ್ನಾಗಿ ಮಾಡಿದಳು, ನಾಶ ಮಾಡಿದಳು. ಶ್ರೀದೇವಿಯ ಯುದ್ಧವನ್ನು ನೋಡುತ್ತಾ ಸಿಂಹವು ಕೂಡಲೇ ಎದ್ದಿತು. ನಿಮ್ಮನ್ನೇ ನಿಮಿರೆದ್ದು ಕೈಯನ್ನು ಕೊಡಹಿ ಆಕಳಿಸುತ್ತ ಕಟಬಾಯಿಯನ್ನು ತೆರೆದು ಘರ್ಜನೆಯನ್ನು ಮಾಡಿ ಕಡಿಯುತ್ತ ಜಿಗಿಯಿತು. ಈ ಘರ್ಜನೆಗೆ ರಾಕ್ಷಸರು ಮೂರ್ಛೆಯಿಂದ ಒರಗಿದರು. ಪರಮೇಶ್ವರಿಯಾದ ಶ್ರೀದೇವಿಯ ವಾಹನ ಸಿಂಹದ ಕೋಲಾಹಲವನ್ನೇನು ಹೇಳಲಿ? ಸಿಂಹವು ಕೈ ಉಗುರುಗಳಿಂದ ಹೊಡೆಯಿತು. ಕೂಡಲೇ ಪಾದದಿಂದ ಹಿಂಗಾಲಿನಿಂದ ಬಡಿಯಿತು, ಜಿಗಿಯಿತು, ತಲೆಗೆ ಅಡರಿ ಕಡಿಯಿತು, ಚೀರಿತು, ಉಗುರುಗಳಿಂದ ಸೀಡಿತು. ಮಡುವುಗಟ್ಟಿ ನಿಂತ ರಕ್ತ ಕರುಳಿನ ಒತ್ತಡ, ಮಜ್ಜೆ, ಮಾಂಸ ಮಿದುಳುಗಳಿಂದ ಆ ರಣಭೂಮಿಯ ಸಂಭ್ರಮವು ಎಡಬಿಡದೆ ಶೋಭಿಸುತ್ತಿತ್ತು. ಜೋಲುತ್ತಿರುವ ಕಟಬಾಯಿಯ ಮಾಂಸದ ಕಾಲಿಗೆ ಸುತ್ತಿ ಎಳೆಯುವ ಕರಳುಗಳ ಹಾವು ಹಾಗೂ ಮೈಯಲ್ಲಿ ರಕ್ತದೊಳಗೆ ಎದ್ದಿದ್ದಂತಿರುವುದು ಏನು ಹೇಳಲಿ? ಉರಿಯುವಂತಿರುವ ಕಣ್ಣು, ಬಡಿಯುವ ಬಾಲದ ಗರ್ಜಿಸುವ ಭಯಂಕರ ರೂಪದ ಸಿಂಹವು ಕಾಲಮೃತ್ಯುವಿನಂತೆ ತಿರುಗುತ್ತಲಿತ್ತು. ಶ್ರೀದೇವಿಯಿಂದ ಕೆಲವು ಸೈನ್ಯವೂ ಸಿಂಹದಿಂದ ಕೆಲವು ಸೈನ್ಯವೂ ಮಡಿಯಿತು. ಶುಂಭನಿಗೆ ಈ ರಣವಾರ್ತೆಯು ಮುಟ್ಟಿತು. ದೇವನೇ ಕೇಳು, ಸ್ತ್ರೀಯು ಬಲಾಢ್ಯಳು, ಸಿಂಹವು ಸಾಮರ್ಥ್ಯವುಳ್ಳದ್ದಿದೆ ಎಂದು ಧೂಮ್ರಾಕ್ಷನ ನಾಶವನ್ನು ಸಂಪೂರ್ಣ ಸವಿಸ್ತಾರವಾಗಿ ಚೆನ್ನಾಗಿ ಹೇಳಿದರು. ಸ್ತ್ರೀಯು ಯುದ್ಧ ಮಾಡಿದುದನ್ನು, ಸಿಂಹದ ಏಳಿಗೆಯನ್ನು, ಧೂಮ್ರಲೋಚನ ನಾಶ ಹೊಂದಿದ ವಿಸ್ತಾರವನ್ನು ಮಹಾಶುಂಭನು ಕೇಳಿದನು. ಇದನ್ನು ಕೇಳಲಾಗಿ ಬಹಳ ಕೋಪದ ಕ್ರೂರ ಹೊಡೆತ ಹಾಕುತ್ತಾ, ಹಲ್ಲು ಕಡಿಯುತ್ತ, ದವಡೆ ಕಚ್ಚುತ್ತ, ಪ್ರಳಯಕಾಲದ ರುದ್ರನ ಹಾಗೆ ಕಣ್ಣುಗಳಲ್ಲಿ ಕಿಡಿಗಳನ್ನು ಧರಿಸಿದನು. ಆ ದುಷ್ಟ ಸ್ತ್ರೀಯಳ ಬಾಯಿಯನ್ನು ಜಜ್ಜಿ ಮಂದಲೆಯನ್ನು ಹಿಡಿದು ಕಟ್ಟಿ ತೆಗೆದುಕೊಂಡು ಬರ್ರಿ, ಏಳಿರಿ, ಸೈನ್ಯ ಸಹ ದುಷ್ಟ ಸಿಂಹವನ್ನು ಕೊಂದು ತೀವ್ರವಾಗಿ ಭೇಟಿಯಾಗಿರಿ ಎಂದು ಸಿಟ್ಟಿನಿಂದ ರಕ್ಕಸರೊಡೆಯನು ನುಡಿದನು ಮತ್ತು ಆ ದಿಟ್ಟ ಚಂಡಮುಂಡರಿಗೆ ಅಪ್ಪಣೆಯನ್ನು ಕೊಟ್ಟನು.
ಅತ್ತಡೆ ಶ್ರೀ ದೇವಿಯು ರಾಕ್ಷಸರ ಸೈನ್ಯವು ಬಹಳ ಸಮಯವನ್ನು ನೋಡುತ್ತಾ ಇರಲು ಸಕಲ ದೇವತೆಗಳ ಸಮೂಹವು ಕೂಡಿಯೇ ಸಿಟ್ಟಿನಿಂದ ಹುಂಕರಿಸುತ್ತ ರಾಕ್ಷಸರನ್ನು ಯಾವಾಗ ಹೊಡೆದು ಕೊಲ್ಲುವೆನು ಎನ್ನು ಎನ್ನುತ್ತಾ ಮತ್ತೆ ಹಲ್ಲು ಕಡಿಯುತ್ತ ಬಿಟ್ಟು ಬಿಡದೆ ಮನಸ್ಸಿನಲ್ಲಿ ಚಿದಾನಂದಾತ್ಮ ಗುರುವರನನ್ನು ಸ್ಮರಿಸಿದಳು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದಾತ ಗುರುವರ ಚರಣ ಪದ್ಮಿರೇಶ ಶ್ರೀ ಚಿದಾನಂದಾದ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳು ಮಹಿಷಾಸುರ ವಧೋ ನಾಮ ಏಕೋ ಏಕಾದಶೋಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ ಹನ್ನೊಂದಕ್ಕಂ ಪದ ನಾಲ್ಕುನೂರ ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತಕ್ಕಂ ಮಂಗಳಮಸ್ತು. ಹನ್ನೆರಡನೆಯ ಅಧ್ಯಾಯ. ಬಹು ಪರಾಕ್ರಮಿಯಾದ ಪಾರ್ವತಿಯು ಉದ್ಧಟರಾದ ಚಂಡಮುಂಡರಿಬ್ಬರನ್ನು ತುಂಡರಿಸಿ ಚಾಮುಂಡಿ ಎಂಬ ಹೆಸರನ್ನು ಪಡೆದದ್ದು. ಗಂಡುಗಲಿಯಾದ ಬಹು ಪರಾಕ್ರಮಿಯಾದ ಶ್ರೀದೇವಿಯು ಬಹಳ ಉದ್ದಂಡರಾಗಿರುವ ಚಂಡಮುಂಡರನ್ನು ಸಂಹರಿಸಿ ಚಾಮುಂಡಿ ಎನಿಸಿಕೊಂಡಳು. ಶುಂಭನ ಆಜ್ಞೆಯಾಗಲು ಶಿರಬಾಗಿ ನಡೆಯಲು ನಗಾರಿ ಕಹಳೆಗಳು ಆಗ ಕೂಗುತ್ತಿದ್ದವು. ರಥ, ಆನೆ, ಕುದುರೆ ಮೊದಲಾದವುಗಳು ಕಾಲಾಳುಗಳು ಸೈನ್ಯ ಬೇಗನೆ ಕೂಡಿತು. ಕೂಡಲೇ ಅದೆಷ್ಟೋ ಅರಸರು ಮತ್ತು ಹದಿನೇಳು ಹತ್ತು ಸಂಖ್ಯೆಯ ಸೈನ್ಯದೊಡನೆ ಚಂಡಮುಂಡರು ತೆರಳಿದರು. ಹಿಮಾಲಯದ ತುದಿಯಲ್ಲಿ ಕುಳಿತಿರುವ ಶ್ರೀದೇವಿಯನ್ನು ಕಂಡರು. ಭಯಂಕರ ಸಿಂಹವು ಕನಕ ಪರ್ವತದಂತೆ ಇರುತ್ತಿರುವುದು. ಸೈನ್ಯವು ಮುಂದಕ್ಕೆ ಬರಲಾಗಿ ಶ್ರೀದೇವಿಯು ಬಿಲ್ಲು ಬಾಣ ಖಡ್ಗ ತಕ್ಕೊಂಡು ಬಹಳವಾಗಿ ಝಳಪಿಸುತ್ತ ಕೋಪಾವೇಶದ ಹುಂಕಾರದಲ್ಲಿ ಮುಂದೆ ಬಂದು ನಿಂತಳು. ಮುಖದಲ್ಲಿ ಕೋಪವೇರಿತು. ಶ್ರೀದೇವಿಯು ಅಧಿಕ ಬೆಂಕಿಯ ಸ್ವರೂಪ ಸ್ವರೂಪದವಳಾದಳು. ದೇಹವು ಮಸಿಯ ಬಣ್ಣದ ಕಪ್ಪು ಬಣ್ಣದ ರೀತಿಯಲ್ಲಿ ತೋರಲು, ಹುಬ್ಬುಗಳು ಗಂಟಿಕ್ಕಲು, ಭಯಂಕರ ರೂಪ ತೋರಲು, ಹುಬ್ಬು ಹಣೆಗಳು ಕುಣಿಯಲು ಕಾಣುವ ಆ ರೀತಿಯನ್ನು ಏನು ಹೇಳಲಿ. ಮಹಾಕರಾಳ ಮುಖದಲ್ಲಿ ಕಾಳಿದೇವಿಯ ಸ್ವರೂಪವುಳ್ಳದಾದಳು. ಶ್ರೀದೇವಿಯು ಆಗ ಮಾನವ ರುಂಡ ಮಾಲಾಭರಣ ಚರ್ಮದ ಉಡಿಗೆ, ವಿಶಾಲವಾದ ಮುಖದ ತೆರೆದ ಬಾಯಿಯ ರಕ್ತವರ್ಣದ ಕಣ್ಣುಗಳು. ಶ್ರೀದೇವಿಯು ಬಾಯಿಯೊಳಗೆ ಮಾಂಸವನ್ನು ತುಂಬಿಡುತ್ತ ರಕ್ತವನ್ನು ಕುಡಿಯುತ್ತ ಹಲ್ಲು ಕಡಿಯುತ್ತ ಆನಂದ ಲಹರಿಯ ಅಮಲಿನಲ್ಲಿ ತಲೆದೂಗುತ್ತಾ ಇರುವ ಸ್ವರೂಪದಲ್ಲಿ ಕಂಡಳು. ಹಿರಿಯ ಖಡ್ಗದ ಹೊರಸಿನ ಕಾಲಿನಂತ ಆಯುಧ ಬಾಣ ಬಿಲ್ಲು ಉರುಳು ಹಗ್ಗ. ಶ್ರೀದೇವಿಯ ಭಯಂಕರವಾದ ಹುಂಕಾರದ ಧ್ವನಿ, ಕ್ರೂರ ದೃಷ್ಟಿಯಲ್ಲಿ ಕೆಂಡಿಡಿಗೆ ಉಸುರಿನ ಹೊಗೆಯ ಕೋಪವನ್ನು ಹರಹರ ಯಾರು ಪ ಪರೀಕ್ಷಿಸುವವರು. ರಕ್ಕಸರ ಹೆಚ್ಚಳವನ್ನು ನೋಡುತ್ತ ಶ್ರೀದೇವಿಯು ಅಬ್ಬರಿಸುತ್ತ ಎದುರಾದಳು. ಬಸವೇಶ್ವರನೇ ಕೇಳು, ಭಯಂಕರ ಸ್ವರೂಪವುಳ್ಳ ಶಂಕರಿಯು ಖಟ್ವಾಂಗದಿಂದ ಹೊಡೆದು ಆ ದಿವಸ ರಾಕ್ಷಸರನ್ನು ಬಾಯಿಯೊಳಗಿಡುತ್ತ ತಿಂದಳು. ಆನೆ ಕುದುರೆ ಸಾರಥಿ ಸಹಿತ ರಥಾರೂಢರನ್ನು ಕೊಂದು ತಿನ್ನುತ್ತ ಆರ್ಭಟಿಸಿ ಅಂದು ರಕ್ತವನ್ನು ಸುರ್ರನೆ ಹೀರಿ ಕುಡಿಯುತ್ತಿದ್ದಳು.
ಮಂದಲೆಯನ್ನು ಹಿಡಿದು ಅಂದು ರಾಕ್ಷಸರ ಕುತ್ತಿಗೆಯನ್ನು ಕತ್ತರಿಸುತ್ತ ಎದೆಗಳನ್ನು ತುಳಿಯುತ್ತ ಖಡ್ಗಾಂಗ ಖಡ್ಗಗಳಿಂದ ತಿವಿಯುತ್ತ ಬಾಣಗಳ ಮಳೆಯಿಂದ ಬಾಣಗಳ ಸಮೂಹದಿಂದ ಅನೇಕ ವಿಧದಿಂದ ಸೈನ್ಯವನ್ನು ಕೊಂದು ತಿಂದು ಶ್ರೀ ಮಹಾಕಾಳಿ ಸ್ವರೂಪದ ಮಹಾದೇವಿಯು ತೇಗುತ್ತಿದ್ದಲ್ಲಿ ತೇಗುತ್ತಿದ್ದಳು, ಡರಿಕೆ ಹೊಡೆಯುತ್ತಿದ್ದಳು. ಶ್ರೀದೇವಿಯು ಬೆನ್ನಟ್ಟ ಬೆನ್ನಟ್ಟುತ್ತ ರಕ್ಕಸರ ಬ ನಾಲಿಗೆಯನ್ನು ಎಡಗೈಯಿಂದ ಹಿಡಿದು ಮಂಡೆಯನ್ನೂರಿ ಖಡ್ಗದಿಂದ ಬಿದಿರಿ ಹೊಡೆಯುತ್ತ ಹಲ್ಲು ಕಡಿಯುತ್ತ ದವಡೆಯನ್ನು ಕಚ್ಚುತ್ತ ಆಗಾಗ್ಗೆ ಹುಂಕರಿಸಿ ತಲೆಗಳನ್ನು ಹೊಡೆದು ರುಂಡ ಮುಂಡಗಳನ್ನು ಆಣೆ ಕಲ್ಲಿನಂತೆ ಆಡುತ್ತ ಮಹಾಕಾಳಿಕಾದೇವಿಯು ಬಿಡದೆ ತಿಂದಳು. ಮುಖ ಬಾಯಿ ಮೈಯೆಲ್ಲ ರಕ್ತವು ಕೆಂಗಿಡಿಗಳನ್ನು ಕಾರುವ ಕಣ್ಣುಗಳು ಸೂರುತ್ತಿರುವ ರಕ್ತವನ್ನು ಹೀರುತ್ತ ಬಾಯಿ ಚಪ್ಪರಿಸಿ ಕೋರೆಯ ಹಲ್ಲು ಕಡಿಯುತ್ತ ಹುಂಕಾರನಾದ ಮಾಡುತ್ತ ಒರೆಯಾದ ಕರುಳಿನ ದಂಡೆಯನ್ನು ನೇತಾಡಿಸುತ್ತ ಭಯಂಕರ ಸ್ವರೂಪದಿಂದ ಶ್ರೀ ಮಹಾಕಾಳಿಯು ಶೋಭಿಸುತ್ತಿದ್ದಳು. ಶ್ರೀದೇವಿಯು ಎಲ್ಲ ಸೈನ್ಯವನ್ನು ಈ ಪ್ರಕಾರ ತಿನ್ನಲು ಬಲಾಢ್ಯನಾದ ಮಹಾಚಂಡನು ಕಂಡನು. ಅವನ ಭಯಂಕರವಾದ ಕೋಪವನ್ನು ಹೇಗೆ ಹೇಳಲಿಕ್ಕೆ ಅಸಾಧ್ಯ. ಅವನು ಬಿಲ್ಲನ್ನೇರಿಸಿ ಭಯಂಕರ ನೋಟದಿಂದ ಕಿಡಿಯನ್ನು ಚ ಚಲ್ಲವರಿಸುತ್ತ ಶ್ರೀ ಮಹಾಕಾಳಿ ದೇವಿಯನ್ನು ಮಹತ್ತರವಾದ ಬಾಣಗಳಿಂದ ಕಾಣದಂತೆ ಮುಚ್ಚಿದನು. ಒಂದು ಬದಿಯಲ್ಲಿ ಮುಂಡನು ಶ್ರೀದೇವಿಯನ್ನು ಮುತ್ತಿದನು, ಇನ್ನೊಂದು ಬದಿಯಲ್ಲಿ ಚಂಡನು ಮುತ್ತಿದನು. ಶ್ರೀ ಕಾಳಿ ತಲೆಯ ಮೇಲೆ ಬಾಣಗಳು ಕೆಂಡದಂತೆ ಸುರಿದವು. ಆಗ ಶ್ರೀ ಕಾಳಿಯು ಖಡ್ಗವನ್ನು ತಕ್ಕೊಂಡಳು. ಅದನ್ನು ಝಳಪಿಸಿ ಚಂಡನ ಚಂಡಿಕೆಯನ್ನು ಹಿಡಿದೇ ಕಡಿದಳು. ಮತ್ತೆ ತಲೆ ಮತ್ತು ದೇಹವನ್ನು ಕಡಿದು ತಿಂದಳು. ಚಂಡನ ಮರಣವನ್ನು ಬಲಾಢ್ಯವಾದ ಮುಂಡನು ನೋಡಿದನು. ಕೇಡನ್ನು ನೋಡುತ್ತಾ ಸಿಟ್ಟಿನಿಂದ ಬರಲು ಶ್ರೀದೇವಿಯು ಮುಂಡನ ಮಂದಲೆಯನ್ನು ಹಿಡಿದು ಖಡ್ಗದಿಂದ ಝಾಡಿಸಿದಳು. ಅವನ ತಲೆಯು ಸಿಡಿಯಿತು. ಕೂಡಲೇ ಮುಂಡನನ್ನು ಹಿಡಿದು ಆಡುತ್ತಾ ಆಡುತ್ತಾ ಹಲ್ಲುಗಳಿಂದ ತಿಂದಳು. ಚಂಡನನ್ನು ಸಂಹರಿಸಲು ಶ್ರೀದೇವಿಯ ಚಂಡಿ ಎಂಬ ನಾಮವಾಯಿತು. ಚಂಡ ಮುಂಡರಿಬ್ಬರನ್ನು ಸಂಹರಿಸಲು ಚಾಮುಂಡಿ ಎಂಬ ಖಂಡಿತವಾದ ಹೆಸರು ಉಂಟಾಯಿತು. ಕಲ್ಯಾಣಿ ಮಂಗಳೆ ಕಾಳಿಕಾದೇವಿ ಜಗತ್ತಿನಲ್ಲಿ ಚಾಮುಂಡಿ ಎನಿಸುತ್ತಾ ಕರೆಯಿಸಿಕೊಂಡಳು. ಮಂಚದ ಕಾಲಿನಂತ ಆಯುಧದ ಹೊಡೆತದಿಂದ ಉಳಿದ ಸೈನ್ಯವು ನಾಶವಾಯಿತು. ಭಯಂಕರವಾದ ಸಿಂಹದಿಂದ ಕೆಲವು ಸೈನ್ಯವು ನುಗ್ಗಾಯಿತು. ಉಳಿದ ಕೆಲ ಸೈನ್ಯವು ಓಡಿ ಹೋಯಿತು. ಕೆಲವು ಸೈನ್ಯವು ಶುಂಭನ ಬಳಿಗೆ ಹೋಯಿತು. ಕೆಲವು ಕಂಡ ಕಂಡ ಕಡೆಗೆ ಹೋದರು. ಆಗ ರಣಾಂಗಣದಲ್ಲಿ ಶ್ರೀ ಕಾಳಿಯ ಶಕ್ತಿಯಿಂದ ರಾಕ್ಷಸರ ಸುಳಿವು ಇಲ್ಲದಂತಾಯಿತು. ಕಾಳಗವೆಂಬ ಯುದ್ಧ ಯಜ್ಞನಲ್ಲಿ ಚಂಡಮುಂಡರು ಬಿದ್ದರು, ಬಲಿಯಾದರು. ಇದ್ದ ಶುಂಭ ನಿಶುಂಭರು ಬೀಳಬೇಕು ಎಂದೇ ಶ್ರೀ ಮಹಾಕಾಳಿಯು ಹಲ್ಲು ಕಡಿಯುತ್ತಿರಲು ದೇವತೆಗಳು ಸದ್ಯಕ್ಕೆ ಕೆಲವರನ್ನು ಗೆದ್ದಿ ಎನ್ನುತ್ತಾ ಆನಂದದಿಂದ ಇದ್ದು ಶ್ರೀ ಚಿದಾನಂದಾತ್ಮ ಗುರುವರನ್ನು ಸ್ಮರಿಸಿದರು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮಿದಿರೇಶ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಚಂಡಮುಂಡ ವಧೋನಾಮ ದ್ವಾದಶೋಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ ಹನ್ನೆರಡಕಂ ಪದ ನಾಲ್ಕುನೂರ ತೊಂಬತ್ನಾಲ್ಕಕಂ ಮಂಗಳಮಸ್ತು. ಜಯ ಜಯ ನಮ ಪಾರ್ವತಿ ಪತಿ ಹರ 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 ಮಹಾದೇವ.
ಇವತ್ತು ಹನ್ನೊಂದು ಹನ್ನೆರಡನೇ ಅಧ್ಯಾಯ ಮುಕ್ತಾಯವಾಯಿತು. ನಾಳೆ ಏಳನೇ ದಿನ ಹದಿಮೂರನೇ ಅಧ್ಯಾಯಕ್ಕೆ ಮತ್ತೆ ಭೇಟಿಯಾಗೋಣ.